ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ.
ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿ ಶರಣಂ. ದೇವರ ನಾಡು ಕೇರಳದಲ್ಲಿ ಅದೆಷ್ಟು ಶಾಸ್ತಾನ ದೇವಸ್ಥಾನಗಳಿದೆ ಮತ್ತು ಅದರಲ್ಲಿ ಆ ಪರಶುರಾಮರ ಒಂದು ಪರಶುರಾಮರಿಂದ ಪ್ರತಿಷ್ಠಾಪಿಸಲ್ಪಟ್ಟ ವಿಗ್ರಹಗಳು ಎಷ್ಟಿದೆ ಅಂತ ಒಂದು ಉದಾಹರಣೆಗೆ ಅಥವಾ ವಿಚಾರವಾಗಿ ಹೇಳಕ್ ಬಂದ್ರೆ 108 ಪರಶುರಾಮನ ಕ್ಷೇತ್ರ ಇದೆ ಅಂತಾರೆ, ಅಥವಾ 1008 ಪರಶುರಾಮನ ಕ್ಷೇತ್ರ ಇದೆ ಅಂತಾರೆ. ಅಂತಹ ಒಂದು ಪರಶುರಾಮರಿಂದ ಪ್ರತಿಷ್ಠಾಪಿಸಲ್ಪಟ್ಟಂತಹ ಶಾಸ್ತಾನ ಆಲಯ ಆ ಒಂದು ಜೀರ್ಣೋದ್ಧಾರವಾಗದಂತೆ ನಶಿಸಿ ಹೋಗಿದ್ದು, ಈಗ ಮತ್ತೆ ಆ ಭಗವಂತನ ಒಂದು ಪ್ರೇರೇಪಣೆಯಿಂದ ಕೇರಳದ ಒಂದು ಭಾಗದಲ್ಲಿ ವೈದ್ಯನಾಥನಾಗಿ ಆ ಸ್ವಾಮಿ ಅಯ್ಯಪ್ಪ ಅಂದ್ರೆ ಶಾಸ್ತಾ ನೆಲೆ ನಿಂತಿದ್ದಾನೆ. ಆ ದೇವಾಲಯದ ವಿಚಾರ, ಆ ದೇವಾಲಯ ಎಲ್ಲಿದೆ ಎಂಬೆಲ್ಲ ಮಾಹಿತಿಯನ್ನ ಹಂತ ಹಂತವಾಗಿ ತಿಳಿಸ್ತೀವಿ. ಅದಕ್ಕಾಗಿ ತಾವು ಸಂಪೂರ್ಣವಾಗಿ ಈ ವಿಡಿಯೋವನ್ನ ನೋಡಿ, ಜೊತೆಗೆ ನಿಮ್ಮ VSS media online channel ಅನ್ನ ಸಬ್ಸ್ಕ್ರೈಬ್ ಮಾಡುತ್ತಾ ಈ ವೈದ್ಯನಾಥನಾದ ಆ ಒಂದು ಸ್ವಾಮಿ ಶಾಸ್ತಾನ ವಿಚಾರವನ್ನ ಎಲ್ಲರಿಗೂ ಹಂಚಿ. ಸ್ವಾಮಿ ಶರಣ, ಸ್ವಾಮಿ ಶರಣಂ. ಆದಿ ಕಾಲದಲ್ಲಿ ಓದರನ್ ಮಲ ಎಂಬಲ್ಲಿ, ಅಂದ್ರೆ ಈಗ ಪರ್ವತಗಳಲ್ಲಿ ಆ ಶಾಸ್ತಾನ ದೇವಾಲಯಗಳನ್ನ ಪ್ರತಿಷ್ಠಾಪಿಸಲ್ಪಟ್ಟ ಪರಶುರಾಮರು ಆ ಓದರ್ ಮನೆಯಲ್ಲಿ ಆ ಶಾಸ್ತಾನಿಗೆ ಸಕಲ ಪೂಜೆಗಳು ನಡೀತಾ ಇದ್ವು. ಆದ್ರೆ ಕಾಲಕ್ರಮೇಣ ಅಲ್ಲಿ ಯಾವುದೇ ಪೂಜೆಗಳಿಲ್ಲದೆ ಆ ದೇವಾಲಯವು ಜೀರ್ಣೋದ್ಧಾರವಾಗಬೇಕಾದಂತಹ ಸ್ಥಿತಿಗೆ ಬಂದಾಗ ಆ ದೇವಾಲಯದಲ್ಲಿ ಯಾವುದೇ ಒಂದು ಪೂಜಾ ಕೈಂಕರ್ಯಗಳಿಲ್ಲದೆ ಆ ದೇವಾಲಯ ಸ್ಥಗಿತಗೊಂಡಿತು ಅಥವಾ ಆ ಪೂಜಾ ಕೈಂಕರ್ಯಗಳಿಲ್ಲದೆ ಒಂದು ಅವಶೇಷವಾಗಿ ಉಳಿದಿತ್ತು. ಈ ಒಂದು ದೇವಾಲಯದಲ್ಲಿ ಅಂತ ಪರಿಸ್ಥಿತಿ ಇದ್ದಾಗ ಒಂದು ಭೀಕರವಾದ ಚಂಡಮಾರುತ ಅಥವಾ ಅತಿವೃಷ್ಟಿ, ಈ ಒಂದು ಮಳೆಗೆ ಆ ದೇವಾಲಯ ತುತ್ತಾಗಿ ಆ ಶಾಸ್ತಾನ ದೇವಾಲಯದ ಆ ಒಂದು ಗರ್ಭಗುಡಿಯಲ್ಲಿದ್ದ ಶಾಸ್ತ ಆ ಒಂದು ಮಳೆಯಲ್ಲಿ ಕೊಚ್ಚಿಕೊಂಡು ಬಂದು ಒಂದು ಆ ಒಂದು ಪೊದಕುಳಿ ಅಂತ ಏನಿದೆ ಆ ಒಂದು ಕೆಸರಿನ ಮಧ್ಯದಲ್ಲಿ ಬಿದ್ದು ಆ ಒಂದು ಶಾಸ್ತಾನಿಗೆ ಪೂಜೆ ಇಲ್ಲದಂತಾಗಿತ್ತು. ಈ ಒಂದು ಶಾಸ್ತಾನ ವಿಚಾರಕ್ಕೆ ಸಂಬಂಧಪಟ್ಟಂತಹ ವಿಚಾರ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ. ಅಂತಹ ಜೀರ್ಣೋದ್ಧಾರವಾಗದಂತೆ ಒಂದು ಕೆಸರಿನ ಮಧ್ಯದಲ್ಲಿ ಬಿದ್ದಂತಹ ಆ ಶಾಸ್ತಾನ ಆ ಒಂದು ದೇವಾಲಯ ಅಥವಾ ಗರ್ಭಗುಡಿಗೆ ಬಹಳಷ್ಟು ವರ್ಷಗಳ ಕಾಲ ಪೂಜೆ ಇಲ್ಲದೆ ಬಿದ್ದಿತ್ತು. ಆಗ ಈ ಭಾಗದಲ್ಲಿ ಬಂದಂತಹ ಬಿಲ್ವ ಮಂಗಲಂ ಸ್ವಾಮೀಜಿಗಳು ಆ ಒಂದು ಶಾಸ್ತ ಇದ್ದಂತಹ ಒಂದು ಪೊದಕುಳಿ, ಅಂದ್ರೆ ನೀರಿನ ಒಂದು ಆ ಒಂದು ಪೊದಕುಳಿಯೊಳಗೆ ಒಂದು ಪ್ರಭೆ, ದಿವ್ಯವಾದ ಪ್ರಭೆ ಅವರಿಗೆ ಕಾಣಿಸ್ತಂತೆ.
ಆ ಊರಿನ ಎಲ್ಲಾ ಒಂದು ಭಕ್ತರನ್ನ ಕರೆದು ಅಲ್ಲಿರುವಂತಹ ಶಾಸ್ತಾನನ್ನ ಅಥವಾ ಏನೋ ಒಂದು ಶಕ್ತಿ ಅಲ್ಲಿದೆ, ಆ ಶಕ್ತಿಯನ್ನ ಮೇಲೆ ಕೆತ್ತಿ ಅಂತ ಅವ್ರು ಆಜ್ಞಾಪಿಸಿದಾಗ, ಸ್ವಾಮಿ ಅಲ್ಲಿ ಕೆಸರಿದೆ, ತುಂಬಾ ಅಪಾಯ, ಅದಾಗಬಾರ್ದು ಅಂದ್ರೆ ನೀವೇನೇ ಹೇಳಿದ್ರು ನಾನು ಕೇಳಲ್ಲ, ಅಲ್ಲಿ ಯಾವುದೋ ಒಂದು ಅದ್ವಿತೀಯ ಶಕ್ತಿ ಇದೆ, ಅದನ್ನ ತೆಗಿಬೇಕು ಅಂದಾಗ ಅಲ್ಲಿ ತೆಗೆದಾಗ ಅಲ್ಲಿ ಅದ್ವಿತೀಯವಾದ ಒಂದು ಶಾಸ್ತಾನ ವಿಗ್ರಹ ಕಂಡು ಬಂತು. ಆ ವಿಗ್ರಹಕ್ಕೆ ಅವರೇ ಪೂಜೆ ಸಲ್ಲಿಸಿ ಚಂಬಕಸೇರಿ ಅರಸನಿಂದ ಆ ಒಂದು ದೇವಾಲಯವನ್ನ ನಿರ್ಮಾಣ ಮಾಡಲ್ಪಟ್ಟಂತಹ ಒಂದು ಪ್ರಮುಖವಾದ ದೇವಾಲಯದಲ್ಲಿ ನಾವಿದ್ದೇವೆ. ಅದರ ಕಲ್ಯಾಣಿಯ ದೃಶ್ಯಗಳೇ ಇದು. ಆ ದೇವಾಲಯದ ಒಂದು ಸುತ್ತಮುತ್ತಲೂ ಕೂಡ ಒಂದು ದಟ್ಟವಾದ ಮರಗಳು ಬೆಳೆದಿದೆ. ಆ ಒಂದು ವಿಶಾಲವಾದ ಆವರಣದಲ್ಲಿ ಆ ದೇವಾಲಯವಿದೆ. ಇಲ್ಲಿ ಪ್ರಮುಖವಾಗಿ ಆ ದೇವಾಲಯದಲ್ಲಿನ ಆ ಒಂದು ಶಾಸ್ತಾನನ್ನ ವೈದ್ಯನಾಥ ಎನ್ನಲು ಕಾರಣ ಏನು ಎಂಬುದನ್ನ ಮುಂದೆ ತಿಳಿಸ್ತೀವಿ. ಸ್ವಾಮಿ ಶರಣಂ. ಸ್ವಾಮಿ ಶರಣಂ. ಆ ಚಂಬಲಕೆರೆಸಿ ಅರಸನಿಂದ ಸ್ಥಾಪಿಸಲ್ಪಟ್ಟ ದೇವಾಲಯ ಈ ಒಂದು ಹಂತಕ್ಕೆ ಇರಲಿಲ್ಲ. ಅಂದ್ರೆ ಕಾಲ ಕಾಲಕ್ಕೆ ಜೀರ್ಣೋದ್ಧಾರವಾಗಬೇಕಾಯ್ತು. ಅದರ ವಿಶೇಷತೆ ಏನು ಅಂತ ತಿಳಿಯೋಕೆ ಮೊದಲು ಇಲ್ಲಿ ಒಂದು ದೀಪದ ಕಂಬ ಇದೆ. ಆ ದೀಪದ ಕಂಬದ ಮೇಲೆ ತಾವು ನೋಡ್ಬೋದು ಆ ಒಂದು ಅಶ್ವ ಅಂದ್ರೆ ಕುದುರೆ ಇದೆ. ಶಬರಿಮಲೆಯಲ್ಲಿನ ಧ್ವಜ ಮಂಟಪದಲ್ಲೂ ಕೂಡ ಆ ಕುದುರೆ ಇರೋದನ್ನ ಗಮನಿಸಿದ್ರೆ ಆ ಭಗವಂತ ಶಾಸ್ತಾನಿಗೂ ಆ ಕುದುರೆಗೂ ಏನು ನಂಟಿದೆ ಎಂಬುದನ್ನ ತಾವು ಅರ್ಥಕೊಳ್ಬಹುದು. ಬಲು ಬಲು ವಿಶೇಷವಾಗಿ ಆ ಒಂದು ದೇವಾಲಯ ಇಷ್ಟು ಜೀರ್ಣೋದ್ಧಾರ ಆಗ್ಬೇಕು. ನಾವು ಈ ದೇವಾಲಯಕ್ಕೆ ವೈದ್ಯನಾಥ ಅಂತೀವಿ. ಏನು ಕಾರಣ ಅಂತಂದ್ರೆ ಈ ದೇವಾಲಯದ ಒಂದೊಂದು ವಾಸ್ತುಶಿಲ್ಪಗಳು ಕೂಡ ಬಹಳ ಅದ್ಭುತವಾಗಿದೆ ಅನ್ನೋದಕ್ಕೆ ಮತ್ತೊಂದು ವಿಶೇಷತೆ ಏನು ಅಂದ್ರೆ ಇಲ್ಲಿನ ಧ್ವಜಸ್ತಂಭ. ಇಲ್ಲಿನ ಧ್ವಜಸ್ತಂಭಕ್ಕೆ ಎಲ್ಲಿ ನೋಡಿದ್ರು ಕೂಡ ನೀವು ಮಂಟಪ ಇರೋದಿಲ್ಲ. ಅಂತಹ ಒಂದು ಮಂಟಪವು ಕೂಡ ಇಲ್ಲಿನ ಧ್ವಜಸ್ತಂಭಕ್ಕಿದೆ. ಇದು ಎಲ್ಲಿದೆ, ಇದು ಯಾವ ಊರಿನ ಭಾಗದಲ್ಲಿದೆ? ಕೇರಳದಲ್ಲಿದೆ ಅಂತ ಹೇಳ್ದೋ, ಆದ್ರೆ ಈ ದೇವಾಲಯ ಎಲ್ಲಿದೆ ಎಂಬ ವಿಚಾರವನ್ನ ನಾವು ತಿಳಿಸಲೇಬೇಕು. ಅದಕ್ಕಾಗಿ ನೀವು ಅಂಬಲಪುಳ ಜಿಲ್ಲೆಯಲ್ಲಿನ ಆ ಒಂದು ಆಲಪುಳ ಜಿಲ್ಲೆ, ಕ್ಷಮಿಸಿ, ಆಲಪುಳ ಜಿಲ್ಲೆಯಲ್ಲಿನ ಅಂಬಲಪುಳ ಕೃಷ್ಣ ತಮಗೆಲ್ಲ ಗೊತ್ತು. ಆ ಅಂಬಲಪುಳ ಕೃಷ್ಣನ ಸನ್ನಿಧಾನದಿಂದ 6 ಕಿಲೋಮೀಟರ್ ದೂರದಲ್ಲಿದೆ Thagazy ಶ್ರೀ ಧರ್ಮಶಾಸ್ತ್ರ ದೇವಾಲಯ. Thagazy ಶ್ರೀ ಧರ್ಮಶಾಸ್ತ್ರ ದೇವಾಲಯದ ಆ ಒಂದು ಆವರಣದಲ್ಲಿ ನಾವಿದ್ದೀವಿ. ಇದುವೇ ಆ ವೈದ್ಯನಾಥ. ಇಲ್ಲಿನ ಒಂದು ದಿವ್ಯೌಷಧವಾಗಿ ಅದರಲ್ಲೂ ಮಂಡಿ ನೋವು, ವಾತ, ಆರ್ಥರೈಟಿಸ್ ಇಂತಹದ್ದಕ್ಕೆಲ್ಲ ಇಲ್ಲಿನ ಎಣ್ಣೆ ರಾಮಬಾಣವಾಗಿ ಕಾರ್ಯನಿರ್ವಹಿಸುತ್ತೆ. ಆ ಎಣ್ಣೆಗೂ ಈ ದೇವಾಲಯ ಜೀರ್ಣೋದ್ಧಾರ ಆಗೋದಕ್ಕೂ ಆ ಭಗವಂತನ ಆಜ್ಞೆ ಅನ್ನೋದಕ್ಕೂ ಒಂದು ಅತ್ಯದ್ಭುತವಾದ ವಿಚಾರ ಇದೆ. ಅದನ್ನ ತಿಳಿಸ್ತೀವಿ. ಸ್ವಾಮಿ ಶರಣಂ.
ಸ್ವಾಮಿ ಶರಣಂ. ಆ ರಾಜರಿಂದ ಆ ಒಂದು ದೇವಾಲಯ ನಿರ್ಮಾಣವಾಗಿ ಆ ಒಂದು ಶಾಸ್ತಾನ ಮೂರ್ತಿ ಪ್ರತಿಷ್ಠಾಪಿಸಲ್ಪಟ್ಟಿತ್ತಾದ್ರೂ ಕೂಡ ಕಾಲಕ್ರಮೇಣ ಆ ದೇವಾಲಯದ ಒಂದು ಆಡಳಿತ ನಡೆಸಲು ಮತ್ತು ದೇವಾಲಯ ಜೀರ್ಣೋದ್ಧಾರ ಆಗಲು ಅಲ್ಲಿನ ಒಂದು ಯಾವ ವ್ಯವಸ್ಥೆ ಇದೆ ಅದಕ್ಕೆ ಹಣಕಾಸಿನ ಕೊರತೆ ಕಂಡು ಬಂತು. ಅಲ್ಲಿದ್ದ ಆ ಒಬ್ಬ ಸ್ವಾಮಿಗಳಿಗೆ, ಏನಪ್ಪಾ ಈ ಒಂದು ಶಾಸ್ತಾನ ದೇವಾಲಯ ಜೀರ್ಣೋದ್ಧಾರಣೆ ಆಗ್ತಾ ಇಲ್ಲ, ಇದ್ದಂಗೆ ಇದೆ, ಇದಕ್ಕೆ ಯಾವ ಪೂಜಾ ಕೈಂಕರ್ಯಗಳನ್ನು ಮಾಡ್ಲಿಕ್ಕೆ ಸರಿಯಾಗಿ ಹಣಕಾಸಿನ ಸೌಕರ್ಯ ಬರ್ತಾ ಇಲ್ವಲ್ಲ ಎಂಬ ಒಂದು ಕೊರವಿನಲ್ಲಿ ಆ ಸ್ವಾಮಿ ಅಯ್ಯಪ್ಪನನ್ನ, ಆ ಶಾಸ್ತಾನನ್ನ ನೆನೆಸುತ್ತಾ ಆ ಒಂದು ರಾತ್ರಿಯ ದಿನ ಮಲಗಿದ್ದಾಗ ಒಬ್ಬ ಸುಂದರ ಯುವಕನ ರೂಪದಲ್ಲಿ ತನ್ನ ಪಕ್ಕದಲ್ಲಿ ಮಲಗಿರುವಂತೆ ಒಬ್ಬ ಸ್ವಾಮಿ ಅಯ್ಯಪ್ಪನ ಒಂದು ಪ್ರತಿರೂಪವೇ ಸ್ವಾಮಿಯೇ ಬಂದು ಅವರಿಗೆ ಒಂದು ಕನಸೋ ಅಥವಾ ನನಸೋ ಅಂತ ಗೊತ್ತಿಲ್ಲ, ತಮ್ಮ ಪಕ್ಕದಲ್ಲಿ ಮಲ್ಕೊಂಡಿರಂತೆ ಒಂದು ಭಾಸ ಆಗ್ತಾ ಇದೆ. ಅವರು ಅವರಿಗೆ ಒಂದು ಆಜ್ಞೆ ಕೊಟ್ರಂತೆ, ನನ್ನ ಒಂದು ಮೂಲ ಸ್ಥಾನ ಓದರನ್ಮಲ ಎಂಬಲ್ಲಿ 84 ಗಿಡಮೂಲಿಕೆಗಳಿದೆ, ಅದನ್ನ ತೆಗೆದುಕೊಂಡು ಬಂದು ಜೊತೆಗೆ 64 ಗಿಡಮೂಲಿಕೆಗಳಿಂದ ಸೇರಿಸಿ ಈ ರೀತಿಯ ಒಂದು ಎಣ್ಣೆಯನ್ನ ತಯಾರಿಸಿ ಭಕ್ತಾದಿಗಳಿಗೆ ನೀಡಿ ಅದರಿಂದ ಬರುವ ಹಣದಿಂದ ಈ ದೇವಾಲಯದ ಜೀರ್ಣೋದ್ಧಾರ ಮಾಡುವಂತ ಆ ಸ್ವಾಮಿ ಅಯ್ಯಪ್ಪನ ಪ್ರತಿರೂಪವಾಗಿ ಓರ್ವ ಸುಂದರ ತರುಣನ ರೂಪದಲ್ಲಿ ಬಂದು ಅವರಿಗೆ ಸ್ವಪ್ನದಲ್ಲಿ ತಿಳಿಸಿದಂತೆ. ಅದರಂತೆ ಆ ಸ್ವಾಮಿಗಳು ಓದರನ್ಮಲೆಗೆ ಹೋಗಿ 84 ಗಿಡಮೂಲಿಕೆಗಳನ್ನ ತಂದು ಜೊತೆಗೆ 64 ಗಿಡಮೂಲಿಕೆಗಳನ್ನ ಸೇರಿಸಿ, ಪ್ರಮುಖವಾಗಿ ಈ ವಿಚಾರವನ್ನ ನೀವು ಗಮನಿಸಬೇಕು, ವ್ರತಾನುಷ್ಠಾನವಿದ್ದು ಆ ಎಣ್ಣೆಯನ್ನ ಒಂದು ಏನು ತಯಾರು ಮಾಡಿ ಭಕ್ತಾದಿಗಳಿಗೆ ನೀಡ್ತಾ ಇದ್ರು. ಅಲ್ಲಿ ಬಹುಮುಖ್ಯವಾಗಿ ವಾತರೋಗ, ಆಮೇಲೆ ಇಲ್ಲಿ ಮಂಡಿ ನೋವು, ಆರ್ಥರೈಟಿಸ್ ಇಂತಹ ಒಂದು ಕಾಯಿಲೆಗಳಿಗೆ ಆ ಎಣ್ಣೆಯನ್ನ ಆ ಔಷಧಿಯ ರೂಪದಲ್ಲಿ ಸೇವಿಸುವಂತಹ ಒಂದು ಮಹಾ ದಿವ್ಯ ಔಷಧವನ್ನ ಆ ಶಾಸ್ತ್ರ ನೀಡಿರುವಂತದ್ದು. ನಮ್ಮ ಆಯುರ್ವೇದ ಪದ್ಧತಿಗಳಿರಬಹುದು ಅಥವಾ ಹೋಮಿಯೋಪತಿಗಳಿರ್ಬೋದು, ನಮ್ಮ ಸನಾತನ ಧನ್ವಂತರ ಒಂದು ಧನ್ವಂತರ ಮೂರ್ತಿ ಅಂತ ಏನ್ ಹೇಳ್ತೀವಿ, ಅದರಲ್ಲಿ ಔಷಧೀಯ ಗುಣಗಳುಳ್ಳ ಸಸ್ಯಗಳಿಂದ ಎಲ್ಲರಿಗೂ ಒಂದು ಧನ್ವಂತರ ಮೂರ್ತಿಯಾಗಿ ದಿವ್ಯ ಔಷಧವನ್ನು ನೀಡುವ ಒಬ್ಬ ಮಹಾವೈದ್ಯನಾಗಿ ಇಲ್ಲಿ ಶಾಸ್ತ್ರ ನೆಲೆಸಿದ್ದಾನೆ. ಅಂತಹ ಎಣ್ಣೆ ಇಲ್ಲಿ ದೊರಕುತ್ತೆ. ಆ ಎಣ್ಣೆಯನ್ನ ಪಡೆದು ಆ ಪಥ್ಯವನ್ನ ಅನುಭವಿಸ್ ಮಾಡ್ಬೇಕು ಅಂತಾರೆ. ಯಾವುದೇ ಒಂದು ನಾನ್ ವೆಜ್ ತಿನ್ನುವಂತಿಲ್ಲ, ಎಣ್ಣೆ ಅಥವಾ ಮದ್ಯಪಾನಗಳನ್ನ ಮಾಡುವಂತಿಲ್ಲ. ಒಂದು ರೀತಿಯಲ್ಲಿ ಎಲ್ಲ ಸಾತ್ವಿಕ ಆಹಾರಗಳನ್ನ ತೆಗೆದುಕೊಂಡು ಆ ಎಣ್ಣೆಯನ್ನ ಸೇವಿಸಬೇಕು ಅಂತಿದ್ದಾರೆ. ಇದರ ಬಗ್ಗೆ ಆ ದೇವಾಲಯ ಇನ್ನೂ ತೆಗೆದಿಲ್ಲ. ಆ ದೇವಾಲಯದಲ್ಲಿ ಒಳಗಡೆ ಯಾರಾದ್ರೂ ಅದರ ಬಗ್ಗೆ ಮಾತಾಡಿದ್ರೆ ಖಂಡಿತವಾಗಿ ತಿಳಿಸ್ತೀವಿ. ಆ ಒಂದು ಎಣ್ಣೆ ಇಲ್ಲಿಯ ಆ ಒಂದು ದಿವ್ಯೌಷಧವಾಗಿ ಪರಿಣಮಿಸ್ತಾ ಇದೆ. ಅದು ನಮ್ಮ ಆಲಪ್ಪುಳ ಜಿಲ್ಲೆಯಲ್ಲಿರುವ ಅಂಬಲಪುಳ ಶ್ರೀ ಕೃಷ್ಣನ ಸನ್ನಿಧಾನದಿಂದ 6 ಕಿಲೋಮೀಟರ್ ದೂರದಲ್ಲಿರುವ Thagazy ಶ್ರೀ ಧರ್ಮಶಾಸ್ತಾನ ಸನ್ನಿಧಾನ. ಅದುವೇ ಈ ಸನ್ನಿಧಾನದ ಒಂದು ಹೊರಾಂಗಣದ ಈ ದೃಶ್ಯಗಳು. ಇಲ್ಲಿ ಬಹುಮುಖ್ಯವಾಗಿ 2 ಮೇಲ್ಶಾಂತಿಗಳಿರ್ತಾರೆ. ಯಾವುದೇ ಒಂದು ದೇವಾಲಯದಲ್ಲಿ 2 ಮೇಲ್ಶಾಂತಿಗಳಿಲ್ಲ. ಈ ದೇವಾಲಯದಲ್ಲಿ 2 ಮೇಲ್ಶಾಂತಿಗಳಿದ್ದು ತಿಂಗಳಿಗೊಮ್ಮೆ ಅವರು ಒಂದು ತಿಂಗಳು, ಪರ್ಯಾಯ ತಿಂಗಳಿಗೆ ಇನ್ನೊಬ್ರು, ಆ ರೀತಿ ಪೂಜಾ ಕೈಂಕರ್ಯಗಳನ್ನ ಮಾಡ್ತಾ ಇದ್ದಾರೆ. ಮತ್ತು ಈ ದೇವಾಲಯದಲ್ಲಿ ಯಾವುದೇ ಉಪದೇವತೆಗಳು ಇಲ್ಲ ಎಂಬುದು ಇಲ್ಲಿನ ವಿಚಾರ. ಸ್ವಾಮಿ ಶರಣ. Thagazy ಧರ್ಮಶಾಸ್ತಾನ ಆ ಒಂದು ಆಲಯ ಮಹಾವೈದ್ಯನಾದ ಆ ಶಾಸ್ತಾನ ದೇವಾಲಯ ಅಂತ ತಾವೆಲ್ಲ ತಿಳ್ಕೊಂಡ್ರಿ. ಈ ದೇವಾಲಯದಲ್ಲಿ ಆ ಎಣ್ಣೆ ಆದ್ರೆ ಒಳ್ಳೆಣ್ಣೆ ಅಂತಾರೆ. ಆ ಒಳ್ಳೆಣ್ಣೆಯನ್ನೇ ಏನೇನು ಗಿಡಮೂಲಿಕೆಗಳನ್ನ ಮಾಡಿರ್ತಾರೆ ಅನ್ನೋದನ್ನ ಆ ಒಂದು ಪಂಡಿತರೇ ಹೇಳ್ತಾರೆ. ಆ ಒಂದು ಎಣ್ಣೆಯನ್ನ ಆ ಆರ್ಥರೈಟಿಸ್, ವಾತ, ಪಿತ್ತ ಅಂತ ರೋಗಗಳಿಗೆಲ್ಲ ನೀಡ್ತಾರೆ. ಅದಕ್ಕೆ ಪಥ್ಯ ತಗೋಬೇಕು ಅಂತೀವಿ. ಇಲ್ಲಿ ಆ 10 ರೂಮ್ಗಳು ನೀವು ಗಮನಿಸ್ತಾ ಇರ್ಬೋದು. ಇಲ್ಲಿಯೇ ಬರುವಂತಹ ಅಂತ ಸಮಸ್ಯೆಗಳಿಂದ ಇರುವಂತಹ ಬಳಲುತ್ತಿರುವವರಿಗೆ 10 ದಿನಗಳ ಕಾಲ ಇಲ್ಲಿ ತಂಗಿದ್ದು ಅವರಿಗೆ ಯಾವ ಪಥ್ಯದಲ್ಲಿ ಆ ಒಂದು ಔಷಧಿಯನ್ನ ನೀಡಬೇಕು, ಆ ಎಣ್ಣೆಯನ್ನ ನೀಡಬೇಕು, ಆ ಎಣ್ಣೆಯನ್ನ ಕುಡಿಬೇಕು ಅಂತಾರೆ. ಆ ಎಣ್ಣೆಯನ್ನ ಕುಡಿಲಿಕ್ಕೆ ಆ ಔಷಧಿಯನ್ನ ನೀಡ್ತಾರೆ. ಇದು ಆ 10 ರೂಮ್ಗಳು ಅದಕ್ಕಾಗಿಯೇ ನಿರ್ಮಿಸಿದ್ದಾರೆ. ಆದ್ರೆ ಈಗ ಕಳೆದ ವಾರ ಒಂದು ತಂಡ ಬಂದಿತ್ತಂತೆ. ಈಗ ಯಾರು ಇಲ್ಲದೆ ಇರೋದ್ರಿಂದ ಅದಕ್ಕೆಲ್ಲ ಬೀಗ ಹಾಕಿದ್ದಾರೆ. ಎಣ್ಣೆಯು ಕೂಡ ಯಾವಾಗ್ಲೂ ದೊರೆಯೋದಿಲ್ಲ. ಇಲ್ಲಿಗೆ ಬಂದು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ ನಂತರ ಎಣ್ಣೆ ಆ ಯಾವ ವ್ರತಾನುಷ್ಠಾನವಾಗಿ ಮಾಡಿರ್ತಾರೆ ಆ ವ್ರತಾನುಷ್ಠಾನದಿಂದ ಮಾಡಿದ್ದನ್ನ ನಿಮಗೆ ಆ ಒಂದು ದೈವಿಕ ಔಷಧಿಯಾಗಿ ನೀಡ್ತಾರೆ ಇಲ್ಲಿ. ಸ್ವಾಮಿ ಶರಣಂ. ಸ್ವಾಮಿ ಶರಣಂ. ಈ ಒಂದು ವೈದ್ಯನಾಥನಾದ ಆ Thagazyಯ ಶ್ರೀಧರ್ಮಶಾಸ್ತ್ರ ದೇವಾಲಯದಲ್ಲಿ ಯಾವುದೇ ಉಪದೇವತೆಗಳಿಲ್ಲದಿರಬಹುದು, ಆದರೆ ದೇವಾಲಯ ಬಹಳ ವಿಶಾಲವಾಗಿದೆ. 2000 ವರ್ಷಗಳಿಗಿಂತ ಹೆಚ್ಚಿನ ಹಿಂದಿನ ಒಂದು ಇತಿಹಾಸ ಇದೆ ಅಂತ ಇಲ್ಲಿನ ಒಂದು ಯಾರು ವಿಚಾರಗಳ ತಿಳಿಸಿದ್ರು ಅವರೆಲ್ಲ ಹೇಳಿದ್ರು. ಇಲ್ಲಿ ಬಹುಮುಖ್ಯವಾಗಿ ನಾಗರಾಜನ ಆರಾಧನೆ ಇದೆ, ನಾಗ ಯಕ್ಷಿಗಳ ಆರಾಧನೆ ಇದೆ ಮತ್ತು ಸಪ್ತ ಮಾತೃಕೆಯರ ಇದೆ, ವನ್ನಿ ಸೇನಾ ಮತ್ತು ದೇವಯಾನಿ ಆ ಒಂದು ಯಾರು ಆ ಸುಬ್ರಹ್ಮಣ್ಯ ಆ ಒಂದು ನಾಗರಾಜನಿಗೆ ಸಂಬಂಧಪಟ್ಟಂತಹ ಆ ಸುಬ್ರಹ್ಮಣ್ಯನ ಒಂದು ಏನು ನೀವು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನೋಡ್ಬೋದು. ಅದೇ ರೀತಿ ಅಷ್ಟು ದೊಡ್ಡದಾದ ಒಂದು ನಾಗಕ್ಷೇತ್ರ ಅಲ್ಲದಿದ್ರು ಕೂಡ ಆ ಒಂದು ಶ್ರೀಧರ್ಮ ಶಾಸ್ತ್ರನ ಆಲಯದಲ್ಲಿ ಆ ನಾಗನಿಗೂ ಕೂಡ ವಿಶೇಷವಾದ ಆರಾಧನೆ ಇರುವಂತದ್ದು ಮತ್ತೊಂದು ಇಲ್ಲಿನ ವಿಶೇಷತೆ. ಸ್ವಾಮಿ ಶರಣಂ. ಈ ದೇವಾಲಯದ ಸನ್ನಿಧಾನ ತೆಗೆಯೋದು ಬೆಳಗ್ಗೆ 5 ಗಂಟೆಯಿಂದ ಬೆಳಗ್ಗೆ 11 ಗಂಟೆವರೆಗೆ, ಮತ್ತೆ ಸಂಜೆ 5ರಿಂದ 8 ಗಂಟೆ. ಆದರೆ ಆ ಸನ್ನಿಧಾನ ಮುಚ್ಚಿದ್ರು ಕೂಡ ಆ ದೇವರ ನಾಮ ಸಂಕೀರ್ತನೆಯನ್ನ, ಆ ಪಾರಾಯಣವನ್ನ ಇಬ್ಬರು ವಯೋವೃದ್ಧರು ಮಾಡ್ತಾ ಇದ್ದಾರೆ. ಅದನ್ನ ನೋಡುವಂತ ಭಾಗ್ಯವನ್ನು ಕೂಡ ನಾವು ಮಾಡೋಣ. ಅಲ್ಲಿ ಏನೇನಿದೆ ಎಂಬುದನ್ನೆಲ್ಲ ತೋರಿಸ್ತೀವಿ ನಿಮ್ಗೆ. ಬನ್ನಿ, ಇಲ್ಲೇ ಪಾರಾಯಣ ಮಾಡ್ತಾ ಇದ್ದಾರೆ.
ചെന്നയോധ്യാപുരം മുക്കീലടുത്ത നാൾ തന്നമൃതമാമുനി വാക്കു കേട്ടുപോയി പർണശാലാമുഖം മുക്കിനു രാഘവൻ ഭോജനായി പാപമായ സമന്വിതം രാജീവനേത്രനും പ്രീതി
ഓം നമോ നാരായണായ. പിന്നെ മുഹൂർത്തമാത്രം നിയോഗിച്ചതാണ്. ചൊന്നാൻ അഞ്ചാത്മജനോട് രഘുവരൻ ചെന്ന് അയോധ്യാപുരം പ്രാപിച്ചു രോധൻ തന്നെയും കണ്ട് വിശേഷമറിഞ്ഞു നീ വന്നത് തങ്ങളുടെ വൃത്താന്തവും കൊണ്ടറിയാതെ അവനോട് ചെല്ലണം പോകുന്ന നേരം പുകയും തന്നെ അന്തമായി അറിയിക്കവകൾ മാരുതിമാരുതവേഷം ധരിച്ചു പോയി ശ്രീരാമൂർത്തം ഗുഹനെയും ദർശിച്ച് സത്വരം ചെന്ന്.
ಇರುಮುಡಿ கொண்டு வராங்களா? அவங்க இருமுடி கட்டி வராங்க.
இங்கே வருவாங்க, இரவு கட்டி வருவாங்க. இந்த அங்கே போக முடியாத பெண்கள் எல்லாம் இங்கே வருவாங்க. அது இங்கே அது மெயினாக இருக்குது. இந்த அங்கே போக முடியாத பெண்கள் எல்லாம் இங்கே வருவாங்க.
ಸ್ವಾಮಿ ಶರಣಂ. ಶಬರಿಮಲೆಯಲ್ಲಿ ಆ ಪರಶುರಾಮರಿಂದ ಪ್ರತಿಷ್ಠಾಪಿಸಲ್ಪಟ್ಟ ಚಿನ್ಮಯ ರೂಪನ ಆ ಒಂದು ವಿಗ್ರಹವನ್ನು ಕಾಣಲು, ಆ ಭಗವಂತನನ್ನು ಕಾಣಲು ಆಗುವುದಿಲ್ಲ ಎಂದು 10ರಿಂದ 50 ವರ್ಷದ ಮಹಿಳೆಯರು ಬಹಳ ಏನಪ್ಪ ನಾವು ಶಬರಿಮಲೆಗೆ ಹೋಗೋಕ್ಕಾಗಲ್ಲ ಅಂತಾರೆ. ಅಂಥವರಿಗೆಲ್ಲ ಆ ಭಗವಂತ ಇಲ್ಲಿ ಬಂದು ಆ ಇರುಮುಡಿಯಲ್ಲಿ ತಂದು ಆ ಅಭಿಷೇಕವನ್ನು ಅವರು ಕೂಡ ಎಷ್ಟು ದಿನಗಳ ಕಾಲ ವ್ರತವಿರಬಹುದು ಅವರ ದೈಹಿಕ ಒಂದು ಆ ಒಂದು ನೈಸರ್ಗಿಕ ಕ್ರಿಯೆಗಳ ಅನುಗುಣವಾಗಿ ಅಲ್ಲಿ ಬಂದು ಇಲ್ಲಿ ಆ ಒಂದು ಭಗವಂತನಿಗೆ ತುಪ್ಪದ ಅಭಿಷೇಕವನ್ನು ಅರ್ಪಿಸಬಹುದು. ಅದು ಒಂದು ಪುರಾಣದಲ್ಲಿ ಈ ವಿಚಾರ ಸೇರಲ್ಪಟ್ಟಿದೆ ಅಂತ ನಮ್ಮ ವಿಜಯ ಸ್ವಾಮಿಗಳು ಹೇಳಿದ್ರು. ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳು. ಇದು Thagazy ಶ್ರೀಧರ್ಮಶಾಸ್ತ್ರ ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲಿ ಈಗ ತಾವು ಗಮನಿಸ್ತಾ ಇರ್ಬೋದು, ಎಲ್ಲರೂ ಕೂಡ ಒಂದು ಆ ಒಂದು ನೀರಾಂಜನ ದೀಪ ಅಂದರೆ ತೆಂಗಿನಕಾಯಿನಲ್ಲಿ ದೀಪ ಹಚ್ಕೊಂಡು ಆ ಭಗವಂತನಿಗೆ ಒಂದು ಪ್ರದಕ್ಷಿಣೆಯನ್ನು ಬಂದು ತಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ಇಲ್ಲಿ ಯಾವ ವಯಸ್ಸಿನ ಇತಿಮಿತಿ ಇಲ್ಲ, ಯಾವುದೇ ಜಾತಿ ಮತ ಭೇದ ಇಲ್ಲ, ಎಲ್ಲರೂ ಬರ್ಬೋದು. ಮಂಡಲ ಕಾಲದಲ್ಲಿ ಅನ್ನದಾನ
അതെ
ಮಂಡಲ ಕಾಲದಲ್ಲಿ ಅನ್ನದಾನ ಎಲ್ಲ ನಡೆಯುತ್ತೆ. ಶಬರಿಮಲೆಯ ಆ ಒಂದು ಸಮೀಪನೇ ಇದೆ ಇದು. ವೈಕಂ ಮತ್ತು ಆ ಒಂದು ಅಂಬಲಪುಳ ಶ್ರೀಕೃಷ್ಣನ ಸನ್ನಿಧಾನಕ್ಕೆ ಬಹಳ ಹತ್ತಿರದಲ್ಲಿದೆ. ಈ ಮಾರ್ಗದಲ್ಲಿ ಹೋಗೋರು ರಸ್ತೆಯು ಬಹಳ ಒಂದು ಯಾವುದೇ ಒಂದು ಪಂಚಾಯತಲ್ಲಿದೆ ಅಂದರೆ ರಸ್ತೆ ಏನು ಸರಿಗಿಲ್ಲ ಅಂತ ಹೇಳ್ಬೋದು. ಸೂಪರ್ ಆಗಿ ಒಂದು ಹೈವೇ ರಸ್ತೆಯಲ್ಲಿ ಬಂದಿದ್ದೀವಿ ನಾವು. ಸ್ವಾಮಿ ಶರಣಂ. Thagazy ಶ್ರೀಧರ್ಮಶಾಸ್ತ್ರ ಅಯ್ಯಪ್ಪ ದೇವಾಲಯದ ಇಷ್ಟು ವಿಚಾರಗಳನ್ನು ತಾವು ಕೇಳಿದ್ರಿ. ಆದರೆ ಈ ದೇವಾಲಯಕ್ಕೆ ಸಂಬಂಧಪಟ್ಟಂತಹ ಅದರಲ್ಲೂ ಆ ಭಗವಂತ ಆ ಒಂದು ವಾದ್ಯಪ್ರಿಯ, ಸಂಗೀತ ಪ್ರಿಯ, ಆ ಪಂಚವಾದ್ಯಗಳನ್ನು ನುಡಿಸಿ ಆ ಭಗವಂತನಿಗೆ ಭಕ್ತಿಯ ಸಮರ್ಪಣೆಯನ್ನು ಮಾಡುವಂತಹ ವಿಜೇಶ್ ಸ್ವಾಮಿಗಳು ಇಲ್ಲಿದ್ದಾರೆ. ಅವರಿಗೆ ಕನ್ನಡ ಬರಲ್ಲ, ನಾನು ತಮಿಳಲ್ಲಿ ಕೇಳ್ತೀನಿ, ಅವರು ಮಲಯಾಳಮಲ್ಲಿ ಹೇಳ್ತಾರೆ. ಅದೇನು ಹೇಳ್ತಾರೆ ಅನ್ನೋದನ್ನು ಈಗಾಗಲೇ ನಾವು ಕನ್ನಡದಲ್ಲಿ ಹೇಳಿದ್ದೀವಿ. ಆದರೆ ಒಂದು ವಿಚಾರ ಅಲ್ಲಿಂದಲೇ ಬರಬೇಕು, ಶಂಖದಿಂದಲೇ ತೀರ್ಥ ಬರಬೇಕು ಅನ್ನೋ ಒಂದು ಕಾರಣಕ್ಕೆ ಅವ್ರು ಕೇಳ್ತೀವಿ. ಸ್ವಾಮಿ ಶರಣ ಸ್ವಾಮಿ, ಇಂದ ಕೋಯಿಲ್ ಪತಿ ಹಿಸ್ಟ್ರಿ ಎನ್ನ ಇದೆ ವರಲಾರು?
നമസ്കാരം. அதனால் அச்சன்கோவில் ஆரியா குளத்தூர்புழ அப்படி பரசுராம பிரதிஷ்டையில்
ನೀವು ತಗೊಳ್ಳಿ ಮೇಲೆ, ನೀವು ಅಲ್ಲೇ ನೋಡಿ.
பிரதிஷ்டை பரசுராம பிரதிஷ்டை பண்ணாங்க. அங்கே இதுக்கு கிழக்கு ஓதர்மலை இருந்த திருவல்லையில் ஓதர்மலை இருந்தாங்க. ஓதர்மலையில் பிரதிஷ்டை பண்ணியிருந்தாங்க இந்த பிரதிஷ்டை. அந்த மழையில் அது கழிஞ்சு போய் அது பம்பை ஆற்றில் வந்தாங்க. அந்த பக்கம்தான் உதயார்க்க மகர்ஷி வந்து அதை எடுத்து பம்பையில் இருந்து எடுத்து அதை தழுகி அப்படி தான் இந்த ஊருக்கு தகழின்னு பேர் வந்தாங்க. அது இந்த பிரதிஷ்டை பண்ணியாச்சு உதார்க்க மகர்ஷி தான் இங்கே பிரதிஷ்டை பண்ணாங்க.
எவ்வளோ வருஷம் ஆகிக்கும் சாமி இது?
ஒரு 2000 வருஷம் ஆகிருக்கும்.
2000 இயர்ஸ்.
வருஷம் சார். இந்த கிட்ட அம்பலப்புழ க்ஷேத்திரத்துக்காலும் பழக்கம் சென்ற க்ஷேத்திரம் தான் இது.
இப்போ இங்கே ஒரு எண்ணெய் ஒரு வைத்தியநாதனான்றாங்க சாமி இங்கே.
வைத்திய
அந்த எண்ணெய் பற்றி என்ன சொல்கிறீங்க சார்?
என்னை பற்றி சொல்கிறான்னா அது இங்கே வாத ரோகத்துக்கு தான் அது யூஸ் பண்ணுறாங்க. அது இந்த 41 டேஸு அதுக்கு டெய்லி பத்தியம் இருக்குது.
பத்தியா
அது இங்கே வந்து சாப்பிட்டு தான் அது வாத ரோகத்துக்கு தான் அது யூஸ் பண்ணுறாங்க.
41 நாள் இங்கே இருக்கணும் அவங்க.
இங்கே இல்லை, அது இதுக்கு ஒரு கோர்ஸ் இருக்குது. 7 டேஸு 14 டேஸுக்கு அது வாதம் எவ்வளோ கடினமான வாதம் இருக்குன்னா அப்படி தான் அது கோர்ஸ் இருக்குது. ரொம்ப வேணா 14 வருஷம் சாப்பிடுவாங்க.
இது இப்போ எண்ணெய் அது வம்ச பாரம்பரியா ஒருத்தரே அவங்களே பண்ணுறாங்களா எப்படி?
பாரம்பரிய அவங்க அந்த குடும்பத்தில் ஒரு ஆள் தான் அது செய்துக்கிட்டு இருக்காங்க.
இப்போ எண்ணெய் வேணும் இங்கே கிடைக்கணும்னாக்க எங்கே கிடைக்கிது சார்?
அது இங்கே வெளியில் கொடுத்து விட மாட்டாங்க. அதுக்கு குறை பத்து இருக்கு. அது சாப்பிடும்போது அது தண்ணி ஒன்றும் குடிக்க முடியாது. அதை கற்கட மாதத்தில் தனி ஒரு கூல் டைமில் தான் அது உபயோகம் பண்ணுவாங்க, யூஸ் பண்ணுவாங்க. அப்படி தான் இருந்தாச்சும் வியர்க்கக்கூடாது. அதுக்காக என்னென்னா அது ஹோட்டாக இருக்கும். அது வியர்க்கக்கூடாதுன்னா தண்ணி குடிக்க முடியாதனால அந்த டைமில் தான். கற்கட மாதத்தில் மழை பெய்வாங்க. அது தனு மாதத்தில் கூழ் தானே, தணுப்பு தான் இருக்குது. அதனால் அது அந்த டைமில் தான் இந்த எண்ணெய் சேவிக்குவாங்க.
அது தேக்கின் மேலே சாமி குடிக்க
ரெண்டு டைப்பில் உபயோகிக்காங்க. என்னாச்சா யார் சாப்பிட்டு போயிடுங்களோ அவங்க வந்து திரும்பி வந்து எண்ணெய் தேய்க்கிறதுக்கு வாங்கிட்டு போவாங்க. ஃபஸ்ட் டைம் அவங்க உள்ளே சாப்பிடுவாங்க. நெக்ஸ்ட் டைம் வரும்போது அவங்க
எவ்வளோ குவான்டிட்டி சாப்பிடணும் சாமி?
அது அது இப்போ அது நமக்கு இங்கே ஒரு ஒரு அது சாப்பிட்றதுக்கு ஒரு ஒரு சின்ன பாத்திரம் இருக்குது. அது உள்ளே கொடுக்க அது அது நம்மளுக்கு தான் கொடுக்கணும். இங்கே வரவங்க வருவாங்க, அது உள்ளே கொடுக்கணும். அது அது அதுதான் குவாலிட்டி இருக்குது. அது ஒரு 5 மில்லி இருக்குன்னு
அது ஃபஸ்ட் டைமு சாப்பிடணும்.
ஃபஸ்ட் டைம் அது அது அவங்க தான் கொடுப்பாங்க. ஃபஸ்ட் டைம் கொடுக்கும்போது அது இங்கே வாயில் படக்கூடாது, அது கீழே பண்ணணும். அது என்ன ஒரு வாமிட்டிங் அவங்க வாயில் பட்டுனா அது உள்ளே கொடுக்கணும். அப்போனா கொஞ்சம் மலர் இருக்குமில்ல, மலரோட வாயில் சாப்பிடுவாங்க. தண்ணி கொடுக்க முடியாது, சாப்பிட முடியாது.
சாமி சரணம் சாமி. இந்த இவ்வளோ ரொம்ப இன்ஃபர்மேஷன் கொடுத்தீங்க. உங்களுக்கு கோயில் சார்பாக ரொம்ப ரொம்ப நன்றி சாமி சரணம்.
நன்றிம்மா. சாமி.
சுவாமி சரணம். ಈ ಒಂದು ಇವರು ಏನು ಹೇಳಿದ್ರು ಅದನ್ನು ಕನ್ನಡದಲ್ಲಿ ನಾವೀಗ ಹೇಳಿ ಈ ಒಂದು ದೇವಾಲಯದ ಇಷ್ಟು ವಿವರವನ್ನು, ಒಂದು ಎಷ್ಟೇ ಮಹಾನ್ ವಿಚಾರವನ್ನು ನಮ್ಮ ಅಲ್ಪ ಮಟ್ಟಿಗೆ ಎಷ್ಟು ಅನಿಸೋದೋ ಅಷ್ಟು ಹೇಳ್ತೀವಿ. ಹಿಂದೆ ಆ ಪರಶುರಾಮರು ಸ್ಥಾಪಿಸಲ್ಪಟ್ಟಂತಹ ಈ ಒಂದು ಶಾಸ್ತಾನ ವಿಗ್ರಹ ಭಾರಿ ಪ್ರವಾಹ ಅಂದರೆ ಒಂದು ಫ್ಲಡ್ಗೆ, ಆ ಒಂದು ಮಳೆಗೆ ತುತ್ತಾಗಿ ಹರಿದುಕೊಂಡು ಬಂದು ಆ ಒಂದು ಪಂಪಾ ನದಿ ತೀರದಲ್ಲಿ ಪಂಪೆಯಲ್ಲಿ ಬಿದ್ದಾಗ ಆ
ಉದಯಾರ್ಕ ಮಹರ್ಷಿ.
ಉದಯಾರ್ಕ ಮಹರ್ಷಿಯಿಂದ ಅವರು ಬಂದು ಆ ಒಂದು ದೊಡ್ಡ ಪ್ರಭೆ ಕಾಣಿಸ್ತಾ ಇರೋದನ್ನು ನೋಡಿ ಆ ವಿಗ್ರಹವನ್ನು ಎತ್ತಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು. ಕಾಲ ಕಾಲಕ್ಕೆ ಆ ಒಂದು ವಿಗ್ರಹ, ಆ ಒಂದು ಪೂಜೆ ಪ್ರತಿಷ್ಠಾಪನೆಗಳೆಲ್ಲ ಆದ ನಂತರ ಆ ಒಂದು ಎಣ್ಣೆಯ ಒಂದು ಚರಿತ್ರೆ ಆಗಲೇ ಹೇಳೋದು ನಾವು. ಆ ಭಗವಂತ ತನ್ನ ಸ್ವಪ್ನದಲ್ಲಿ ಬಂದು ಈ ಒಂದು ದೇವಾಲಯದ ಜೀರ್ಣೋದ್ಧಾರಕ್ಕಾಗಿ ಅಂತ ಒಂದು ಮಹಾನ್ ಕಾರ್ಯವನ್ನು ಮಾಡಿದ್ರು ಅಂತ. ಆ ಎಣ್ಣೆ ವಾತ ಮತ್ತು ಇನ್ನಿತರ ಕಾಯಿಲೆಗಳು ಕೊಡ್ತಾರೆ ಅಂದರೆ ಅದು ನೇರವಾಗಿ ಮೌಖಿಕವಾಗಿ ಅಂದರೆ ಲೇಪಿಸೋದು ಫಸ್ಟ್ ಅಲ್ಲ, ಅದನ್ನು ತಗೋಬೇಕು. ಅದನ್ನು ಇಲ್ಲಿ ಸಂಪ್ರದಾಯವಾಗಿ ಅವರು ಆಚಾರ ವಿಚಾರವಾಗಿ ವ್ರತಾನುಷ್ಠವಾಗಿದ್ದು 41 ದಿನಗಳ ಕೋರ್ಸ್ ಇದೆ. ಅದು 3 ದಿವಸ 7 ದಿವಸ ಅಂತ ಅವ್ರು ಯಾವ ರೀತಿ ಹೇಳ್ತಾರೆ ಅದನ್ನು ಆ ರೀತಿಯೇ ತಗೋಬೇಕು. ಅದನ್ನು ತಗೋಬೇಕು ಅಂದರೆ ಇಲ್ಲಿಗೆ ಬಂದು ಅದನ್ನು ಬಾಯಿಗೆ ನಾಲಿಗೆಗೆ ಸೋಕ್ಸದಂತೆ ಅದು ಕಹಿ ಇರುತ್ತೆ, ವಾಮಿಟ್ ಆಗುತ್ತೆ. ಅದನ್ನು ನೇರವಾಗಿ ಗಂಟಲೊಳಗೆ ಅವ್ರು ಹಾಕಿ ಆ ಅವಲು ಮರಳು ಅಂತ ನಾವು ಅರಳು ಅದೇನೇ ಹೇಳ್ತೀವಿ, ಆ ಒಂದು ಕನ್ನಿಮೂಲ ಗಣಪತಿಗೆ ಆ ಪ್ರಸಾದ ರೂಪದಲ್ಲಿ ಅದನ್ನು ಕೊಟ್ಟು ಆ ಕಹಿಯನ್ನು ಮರೆಸಿ ನಿಮ್ಮ ರೋಗ ಎಲ್ಲ ನಿವಾರಿಸುವಂತಹ ಶಾಸ್ತಾನ ದೇವಾಲಯ ನಮ್ಮ ಆಲಪುಳ ಜಿಲ್ಲೆಯಲ್ಲಿನ ಆ ಒಂದು ಯಾವುದು ಆ ಕೃಷ್ಣನ ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೆ ಸಮೀಪ 6 ಕಿಲೋಮೀಟರ್ ದೂರದಲ್ಲಿ ಈ Thagazy ಪಂಚಾಯತ್ನಲ್ಲಿ ಈ ಒಂದು ಶಾಸ್ತಾನ ದೇವಾಲಯದಲ್ಲಿದೆ. ಸ್ವಾಮಿ ಶರಣಂ. ಇದು ಬಹುಮುಖ್ಯವಾಗಿ ಆ ಭಗವಂತನ ಸನ್ನಿಧಾನದಲ್ಲಿ ಮತ್ತೊಂದು ಮಹೋನ್ನತ 2000 ವರ್ಷಗಳಷ್ಟು ಇತಿಹಾಸ ಈ ದೇವಾಲಯಕ್ಕಿದೆ ಅಂತ ಇವ್ರು ಹೇಳ್ತಾ ಇದ್ದಾರೆ.
2000
ಅಂದರೆ ಅದಕ್ಕಿಂತ ಹೆಚ್ಚಿನ ಪರಶುರಾಮರ ಕಾಲದ ದೇವಾಲಯ ಅಂದರೆ ಇದು. ನಾವು ಆ ಒಂದು ಶಾಸ್ತಾನ ದೇವಾಲಯಗಳು 108 ಶಾಸ್ತಾನ ದೇವಾಲಯಗಳು ಪರಶುರಾಮರು ಆ ಒಂದು ಪ್ರತಿಷ್ಠಾಪಿಸಲ್ಪಟ್ಟರು ಅಂತ ಹೇಳ್ತೀವಿ. ಅಂಥ ದೇವಾಲಯಗಳಲ್ಲಿ ಇದು ಒಂದು ಅಂದರೆ ತಪ್ಪಿಲ್ಲ. ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ. VSS media online ಚಾನಲ್ಗಾಗಿ ಈ ಎಲ್ಲ ದೇವಾಲಯದ ಆಡಳಿತ ಸಿಬ್ಬಂದಿಗಳ ಪರವಾಗಿ ನಿಮಗೆಲ್ಲರಿಗೂ ಈ ಭಕ್ತಿಪೂರ್ವ ದೇವಾಲಯಕ್ಕೆ ಬನ್ನಿ, ನಿಮ್ಮ ಒಂದು ಸಮಸ್ಯೆಗಳನ್ನು ನಿವಾರಿಸಿಕೊಳ್ಳಿ. ಆ ಒಂದು ಮಂಡಲ ಕಾಲ ವ್ರತವಿದ್ದು ಶಬರಿಮಲೆಗೆ ಹೋಗಬೇಕು. ಒಂದು ಮಂಡಲದ ಆ ಒಂದು 41 ದಿನಗಳ ಕಾಲ ಆ ಒಂದು ಪಥ್ಯವಿದ್ದು ಈ ಒಂದು ಔಷಧಿಯನ್ನು ಸ್ವೀಕರಿಸಿದರೆ ನಿಮ್ಮ ವಾತರೋಗಗಳು ಮತ್ತು ಆರ್ಥ್ರೈಟಿಸ್ ಇಂತಹ ಸಮಸ್ಯೆಗಳಿಂದ ನಿವಾರಣೆ ಆಗಲಿಕ್ಕೆ ಆ ಒಂದು ಎಣ್ಣೆ ದಿವ್ಯೌಷಧವಾಗಲಿದೆ. ಸ್ವಾಮಿ ಶರಣ.
2000ಕ್ಕೂ ಹೆಚ್ಚಿನ ಹಿಂದಿನ ಪುರಾತನ ವರ್ಷದ ದೇವಾಲಯವಾದ ಈ Thagazy ಶ್ರೀಧರ್ಮಶಾಸ್ತ್ರ ದೇವಾಲಯದಲ್ಲಿ ವೈದ್ಯನಾಥನಾಗಿರುವ ಆ ಶಾಸ್ತಾನನ್ನು ದರ್ಶಿಸಲು ತಾವು ಬರಬೇಕಾದರೆ ಆಲಪುಳ ಜಿಲ್ಲೆಯಲ್ಲಿನ ಅಂಬಲಪುಳ ಶ್ರೀ ಕೃಷ್ಣನ ದೇವಾಲಯದಿಂದ 6 ಕಿಲೋಮೀಟರ್ ದೂರದಲ್ಲಿದ್ದು ಅಂಬಲಪುಳ ರೈಲ್ವೆ ನಿಲ್ದಾಣ ಅತಿ ಸಮೀಪದ ರೈಲ್ವೆ ನಿಲ್ದಾಣವಾಗಿದೆ. ಸ್ವಾಮಿ ಶರಣಂ. ಇಂಥ ಮಹಾ ಮಹಿಮೆಯುಳ್ಳ ಆ ಶಾಸ್ತಾನ ದೇವಾಲಯಕ್ಕೆ ನಮ್ಮ ತಂಡ ಬಂದು ಅಲ್ಲಿಂದ ನಿಮಗೆ ಇಂಥ ಮಾಹಿತಿಯನ್ನು ನೀಡಲು ಆ ಶಕ್ತಿಯನ್ನು ನೀಡಿದ ಆ ಶಾಸ್ತಾನಿಗೆ ಕೋಟಿ ಶರಣು. ಇದು Thagazy ಶ್ರೀಧರ್ಮಶಾಸ್ತಾನ ದೇವಾಲಯದ ಮಾಹಿತಿ. ಸ್ವಾಮಿಯೇ ಶರಣಮಯ್ಯಪ್ಪ.
ಕರ್ನಾಟಕದ ರಾಮನಗರದಿಂದ ಬೆಂಗಳೂರು ಮಾರ್ಗವಾಗಿ ಆ ಒಂದು ಆಲಪ್ಪುಳ ಎಂಬಲ್ಲಿಗೆ ರೈಲಿನಲ್ಲಿ ಪಯಣಿಸಿ ಸರಿಸುಮಾರು 800ಕ್ಕಿಂತ ಹೆಚ್ಚು ಕಿಲೋಮೀಟರ್ ದೂರದ ಪಯಣವನ್ನು ಮಾಡಿ ಈ ಒಂದು ದೇವಾಲಯದ ಮಾಹಿತಿಯನ್ನು ತಿಳಿಸುವ ಪ್ರಯತ್ನದಲ್ಲಿ ಏನಾದರೂ ಲೋಪದೋಷಗಳು ಕಂಡು ಬಂದಲ್ಲಿ ದಯವಿಟ್ಟು ತಿದ್ದಿ ತೀಡಿ. ಈ ಒಂದು ಚಿತ್ರೀಕರಣಕ್ಕೆ ಸಂಪೂರ್ಣವಾಗಿ ನೆರವಾದವರು ನಮ್ಮ VSS media ಚಾನಲ್ನ ತಂಡದ ಮತ್ತೊಬ್ಬ ಗುರುಸ್ವಾಮಿಗಳಾದಂತಹ ಬೆಂಗಳೂರಿನ ಹಿರಿಯ ಗುರುಸ್ವಾಮಿಗಳಾದಂತಹ ಶ್ರೀಯುತ ಗಣೇಶ್ ಕಾಳಿದಾಸ್ ಸ್ವಾಮಿಗಳು. ಅವರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಅನಂತಾನಂತ ಧನ್ಯವಾದಗಳನ್ನು ಅರ್ಪಿಸುತ್ತಾ, Thagazy ಶ್ರೀ ಧರ್ಮಶಾಸ್ತ್ರ ಸ್ವಾಮಿ ಅಯ್ಯಪ್ಪನ ದೇವಾಲಯದ ಈ ಒಂದು ವಿಶೇಷ ಮಾಹಿತಿ ತಮಗೆ ಇಷ್ಟವಾದಲ್ಲಿ ಎಲ್ಲರಿಗೂ ಇದನ್ನು ಶೇರ್ ಮಾಡಿ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಕಾಮೆಂಟ್ ಮಾಡಿ. ಜೊತೆಗೆ ಆ ವೈದ್ಯನಾಥನ ಈ ಮಹಾ ಸನ್ನಿಧಾನಕ್ಕೆ ಭೇಟಿಕೊಟ್ಟು ತಾವು ಯಾರಾದರೂ ಇಂತಹ ಒಂದು ಆಲಿ ವಾತ ಯಾವ ಯಾವ ಒಂದು ಕಾಯಿಲೆಗಳಿಗೆ ಏನು ಆ ಒಂದು ಎಣ್ಣೆಯನ್ನು ನೀಡ್ತಾರೆ ಅದನ್ನು ಪಡೆದು ತಾವು ಆರೋಗ್ಯವಂತರಾಗಿ ಅಂತ ಬೇಡಿಕೊಳ್ಳುತ್ತಾ, ಎನಿಗಿಂತ ಕಿರಿಯವರು ಯಾರೂ ಇಲ್ಲ. VSS media online ಚಾನಲ್ಗಾಗಿ TS Kannan, Ramanagara. ಸ್ವಾಮಿಯೇ ಶರಣಮಯ್ಯಪ್ಪ.